ಗೋತ್ರಕ್ಕೆ ಮಾರಿ, ಎಲ್ಲ ಪುರಾಣಗಳು ಕರ್ಮಕ್ಕೆ ಪ್ರತಿಫಲ, ನಿಮ್ಮ ಪುರಾಣಕ್ಕೆ ಪ್ರತಿಕ್ರಿಯೆ ಇಲ್ಲ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮಕ್ಕೆ ಅಥವಾ ಸಾಕ್ಷ್ಯಚಿತ್ರ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಆ, ಯಾಕಂದ್ರೆ ಈ ವೇದಿಕೆ ಮೇಲೆ ನಾವು ಕೂರೋದ್ಕಿಂತ ಎಲ್ಲ ಗಣ್ಯ ವ್ಯಕ್ತಿಗಳು ಕೂತ್ರೆ ಸಾಕು, ಯಾಕಂದ್ರೆ ಸಮುದಾಯದ ಭಾಗವಾಗಿದ್ದೀನಿ. ಆ, ನಾವ್ ಅಂದ್ಕೊಳ್ತೀವಿ ಪತ್ರಿಕೋದ್ಯಮದಲ್ಲಿ ಅದು ಇರಬೇಕು ಇದು ಇರಬೇಕು ಅಂತೇಳಿ. ಇ- ಇವತ್ತು ಪತ್ರಿಕೋದ್ಯಮದಲ್ಲಿ ಒಂದ್ ಕಡೆ ಸ್ವತಂತ್ರ ಇಲ್ಲ, ಇನ್ನೊಂದ್ ಕಡೆ ಹಣದ ಮೇಲೆ ನಿಂತಿದೆ ಎಲ್ಲ ಪತ್ರಿಕೋದ್ಯಮ. ಆ ಯಾವ ತರ ಅಂದ್ರೆ ಈ ದೇಶದಲ್ಲಿ ಸ್ವತಂತ್ರವನ್ನ ಕಿತ್ಕೊಂಡ್ ಬಿಟ್ಟಿದ್ದಾರೆ. ಕೆಲವರಿಗೆ ಹಕ್ಕುಗಳಿಲ್ಲ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಬದುಕಿಲ್ಲ, ಬದುಕುವ ಹಕ್ಕು ಕೂಡ ಇಲ್ಲ. ಉತ್ತರ ಕರ್ನಾಟಕ ಭಾಗದಲ್ಲಿ ಹಲವಾರು ದೇ- ದೇವದಾಸಿ ಮಹಿಳೆಯರಂತಲ್ಲ, ಪ್ರತಿಯೊಬ್ಬರಿಗೂ ಕೂಡ ಬಹುತೇಕರಿಗೆ ಆ ಏನು ನಾನು ಸಾಮಾಜಿಕವಾಗಿ ಬದುಕಬೇಕು, ನಾನು ಸ್ವತಂತ್ರವಾಗಿ ಬದುಕಬೇಕು ಅನ್ನೋದೇ ಇಲ್ಲ. ಈ ಈ ತರದೆಲ್ಲ ಸಮಸ್ಯೆಗಳನ್ನ ನೋಡ್ತಾ ಇದ್ದಾಗ ಬಹಳಷ್ಟು ಕುದಿಯುತ್ತೆ. ನಾವು ಕೂಡ ಆ ಸಮುದಾಯದ ಭಾಗವಾಗಿದ್ದೀವಿ ಅಂದಾಗ ಮತ್ತೆಷ್ಟು ಆಗ್ಬಾರ್ದು ಅಂತ ವಿಚಾರ ಮಾಡಿ ನೋಡಿ. ಆ ನಾವ್ ಅನ್ಕೊಂಡ್ವಿ ಆ, ಯಾವ ರೀತಿಯಲ್ಲಿ ಅಂದ್ರೆ, ಒಂದ್ ಹುಡುಗ ಹೇಳ್ದ ಕಾಲ್ ಮಾಡಿಬಿಟ್ಟು, ನಾನು ಶಿಕ್ಷಕನಿಗೆ ಹೊಡೆದಿದ್ದೀನಿ ಅಣ್ಣ ಅಂತೇಳಿ. ಯಾಕೆ ಶಿಕ್ಷಕನಿಗೆ ಹೊಡೆದೆ ಅಂತ ಕೇಳಿದೆ. ಅವನು ಹೇಳ್ತಾನೆ, ಪದೇ ಪದೇ ಅಲ್ಲಿರುವಂತ ಶಿಕ್ಷಕ ನಿನ್ನಪ್ಪ ಯಾರು, ನಿನ್ನಪ್ಪ ಯಾರು, ನಿನ್ನಪ್ಪ ಯಾರು ಅಂತ ಕೇಳ್ತಾ ಇದ್ನಂತೆ. ನಿನ್ನಪ್ಪ ಯಾರು ಅಂದ್ರೆ ಅವ್ನ್ ಎಲ್ಲಿಂದ ತ- ತಡ್- ತಡ್ಕೊಳ್ಬೇಕು? ಆ ಶಿಕ್ಷಕನಿಗೆ ಆ ಕನಿಷ್ಠ ಜ್ಞಾನ ಆದ್ರೂ ಕೂಡ ಇರ್ಬೇಕಾ? ಈ ದೇವದಾಸಿ ಮಗ ಇವನ್ಗೆ ತಂದೆ ಎಲ್ಲಿಂದ ಬರ್ತಾನೆ, ಈ ತರದ್ದು ಸಮಸ್ಯೆ ಇದೆ ಅಂತ ಹೇಳಿ ಗೊತ್ತಿರ್ಬೇಕಾ? ತಂದೆ ಯಾರು, ತಂದೆ ಯಾರು ಅಂತ ಕೇಳಿದಾಗ ಆ ಒಳ್ಳೆ ಕಿನ್ನೆ ಬರ್ಸಿದ್ನಂತ ಶಿಕ್ಷಕನಿಗೆ ಆ ವಿದ್ಯಾರ್ಥಿ. ಆ ವಿದ್ಯಾರ್ಥಿ ಹೇಳ್ಬೇಕಾದ್ರೆ ನನ್ಗೆ ಅನಿಸ್ತು, ಒಂಥರ ಕ- ಬೇಸರ ಅನಿಸ್ತು. ಅವನು ಅವತ್ತಿನಿಂದ ಸ್ಕೂಲ್ಗೆ ಹೋಗಿಲ್ಲ. ಸ್ಕೂಲ್ಗೆ ಒಂದು ವಿಚಾರ ಮಾಡಿ ನೋಡಿ, ಈ ಓದುವ ಮಕ್ಕಳಿಗೆ ನಾವು ಪೆನ್ನನ್ನ ಕೊಡ್ಬೇಕು ಅಥವಾ ಬಂದೂಕನ್ನ ಕೊಡ್ಬೇಕು ಅಂತ ಹೇಳಿ. ಯಾಕಂದ್ರೆ ಇವತ್ತು ಅವ್ರ ಕೈಯಲ್ಲಿ ಬಂದೂಕನ್ನ ಕೊಡ್ಲಿಕ್ಕೆ ಹೊರಟಿದೆ ಸರ್ಕಾರ ಆಗಿರ್ಲಿ, ಅದು ಕೇಂದ್ರ ಸರ್ಕಾರ ಆಗಿರ್ಲಿ, ರಾಜ್ಯ ಸರ್ಕಾರ ಆಗಿರ್ಲಿ, ಅಥವಾ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಯಾವುದೇ ಆಗಿರ್ಲಿ, ಅವ್ರಿಗೆ ಹಕ್ಕನ್ನ ಕೊಡಬೇಕಾಗಿತ್ತು, ಹಕ್ಕನ್ನ ಕೊಟ್ಟಿಲ್ಲ. ಸುಮಾರು ಜನರ ಶಿಕ್ಷಣವನ್ನು ಒಂದು ತಂದೆ ಇಲ್ಲ ಅನ್ನುವ ಕಾರಣಕ್ಕೆ ಕಿತ್ಕೊಳ್ತಾರೆ ಅಂದ್ರೆ ಇವ್ರು ಎ- ಎಷ್ಟರ ಮಟ್ಟಿಗೆ ಹೋಗಿರ್ಬೇಕು, ಎಷ್ಟು ದಬ್ಬಾಳಿಕೆ, ಎಷ್ಟು ದೌರ್ಜನ್ಯ, ಎಷ್ಟು ಶೋಷಣೆಯನ್ನ ಮಾಡ್ತಿರ್ಬೋದು ಅಂತ ವಿಚಾರ ಮಾಡಿ ಅಷ್ಟೇ. ಒಂದ್ ಕಡೆ ಇದಾದ್ರೆ ಇನ್ನೊಂದು ಹುಡುಗಿ ಕಾಲ್ ಮಾಡ್ಬಿಟ್ಟು ಹೇಳ್ತಾ ಇದ್ಲು, ನನಗೆ ತಂದೆ ಇಲ್ಲ ಅಂತ ಹೇಳಿ ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಕಣ್ಣೀರ್ ಬರ್ತಾ ಇದೆ ಈ ಈ ಕಡೆ ಭಾಗದಲ್ಲಿ, ಹೆಂಗ್ ಹೇಳ್ಬೇಕು ನನ್ ತಂದೆ ಇಲ್ಲ, ತಂದೆ ಇಲ್ಲ ಅಂತ ಹೇಳಿ. ಎಲ್ರು ಕೇಳ್ತಾರೆ ನಿಮ್ಮ ಅಪ್ಪ ಯಾರು, ನಿಮ್ಮ ಅಪ್ಪನ ಹೆಸರೇನು ಅಂತೇಳಿ. ಆ ಆ ಕ್ಷಣ ಅನಿಸುತ್ತೆ, ಅದೊಂದು ಕಾಯ್ದೆ ಕಾಯ್ದೆಯಲ್ಲಿದೆ, ಅದು ಬರ್ಬೇಕು. ತಂದೆ ಯಾರು ಅಂತ ತಿಳಿದುಕೊಳ್ಳುವ ಹಕ್ಕಿಲ್ಲ ಅಂದ್ರೆ ಎಲ್ಲಿಗೋ ಹೋಗ್ತಾ ಇದೆ. ಇವ್ರಿಗೆ ಮಾನವ ಹಕ್ಕುಗಳಿದಾವೆ, ಇಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಅಂತ ಹೇಳಿ ಅನಿಸ್ ಅನಿಸ್ತಾ ಇದ್ದೇವೆ ಎಲ್ಲ. ಒಂದ್ ಕಡೆ ಅವ್ರಿಗೆ ಗೌರ್ಮೆಂಟ್ ಇಂದ ಸಿಗ್ಬೇಕಾದ ಸೌಲಭ್ಯಗಳು ಸಿಗ್ತಾ ಇಲ್ಲ ದೇವದಾಸ್ ಮಹಿಳೆಯರಿಗೆ. ಇದೆಲ್ಲ ಬಹಳಷ್ಟು ನೋವು ಅನ್ಸುತ್ತೆ. ಬಹುತೇಕರಿಗೆ ಮನೆ ಇಲ್ಲ, ಅಥವಾ ಸ್ವಯಂ ಉದ್ಯೋಗ ಮಾಡ್ಲಿಕ್ಕೆ ಅದು ಇದು ಅಂತ ಬಹಳಷ್ಟು ಕಡಿಮೆ ಇದೆ. ಇದನ್ನೆಲ್ಲ ನೋಡಿದಾಗ ತುಂಬಾ ಬೇಸರ ಅನ್ಸುತ್ತೆ. ಈ ಕೊರತೆಯನ್ನ ನೀಗಿಸ್ಲಿಕ್ಕಾಗಿ ನಾವು ಒಂದು ಪತ್ರಿಕೆಯನ್ನ ತರ್ಬೇಕಂತೇಳಿ ಅವಾಗ್ಲೇ ಅನ್ಕೊಂಡ್ವಿ. ಇದನ್ನ ತ್ರೈಮಾಸಿಕ ಪತ್ರಿಕೆಯಾಗಿ ತರ್ತಾ ಇದೀವಿ. ಮುಂದಿನ ದಿನಮಾನಗಳಲ್ಲಿ ಮಾಸಿಕ ಕೂಡ ಆಗ್ತೀವಿ, ಈಗ ಮಾಸಿಕ ಕೂಡ ಮಾಡ್ತೇವೆ. ಇದರಲ್ಲಿ ದೇವದಾಸ್ ತಾಯಿಂದ್ರ ಹೋರಾಟಗಳಾಗಿರ್ಲಿ, ಸಾಮಾಜಿಕ ಆರ್ಥಿಕ ಬದುಕ್ ಬದುಕಿನ ಒಂದು ಇದು ಆಗಿರ್ಲಿ, ಆ ಅವರ ಬದುಕೇನಿದೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಇದನ್ನೆಲ್ಲ ಒಂದು ಮಾಡುವಂತದನ್ನ ನಾವು ಮಾಡ್ತೀವಿ.
ಯಾಕಂದ್ರೆ ಇದು ಧ್ವನಿ ಆಗ್ಬೇಕಾಗಿದೆ, ಶೋಷಿತರ ಧ್ವನಿ ಆಗ್ಬೇಕಿದೆ. ಹಾಗಾಗಿ ನಾವು ಶೋಷಿತರ ಧ್ವನಿ ಆಗ್ಲಿಕ್ಕೆ ಬಯಸ್ತೀವಿ. ಇವತ್ತಿನ ಪತ್ರಿಕೋದ್ಯಮ ಮಾರಾಟವಾಗಿದೆ, ಆ ಆ ಆ ಪತ್ರಿಕೋದ್ಯಮ ಅಲ್ಲ ನಮ್ಮದು, ಒಂದು ನ್ಯಾಯಯುತವಾಗಿ ನಡಿಬೇಕಾಗಿದೆ ನಮ್ಮ ಪತ್ರಿಕೋದ್ಯಮ. ಹಾಗಾಗಿ ನಾವು ಎಲ್ಲ ಮಹಿಳೆಯರನ್ನ ಒಂದು ಧ್ವನಿಯಾಗಿ ಈ ಸಮಾಜದಲ್ಲಿ ಅವ್ರಿಗೂ ಕೂಡ ಹಕ್ಕು ಸಿಗಬೇಕು. ಯಾಕಂದ್ರೆ ಸರ್ಕಾರದ ದೃಷ್ಟಿಯಲ್ಲಿ ನಲವತ್ತಾರು ಸಾವಿರ ಜನ ಮಾತ್ರ ಇರೋದು, ಆದ್ರೆ ಹತ್ತತ್ರ ಒಂದು ಲಕ್ಷ ಮಹಿಳೆಯರನ್ನ ಇವರು ದಬ್ಬಾಳಿಕೆಗೆ ಇವರು ಶೋಷಿತರು ಮಾಡಿಬಿಟ್ರಲ್ಲ, ಲೈಂಗಿಕ ಒಂದು ಶೋಷಣೆಗೆ ಒಳಪಡಿಸಿದ್ರಲ್ಲ, ಎಷ್ಟು ನೋವು ಅನ್ಸುತ್ತೆ ವಿಚಾರ ಮಾಡಿ. ಹತ್ತತ್ರ ಒಂದು ಐದರಿಂದ ಆರು ಲಕ್ಷ ಕುಟುಂಬದ ಎಲ್ಲರ ಮಕ್ಕಳು ಅವರೆಲ್ಲ ಸೇರ್ಕೊಂಡ್ರೆ ಅವರದೇ ಆದ ಒಂದು ಕ್ಷೇತ್ರ, ಎಂ ಎಲ್ ಎ ಕ್ಷೇತ್ರ ಕೊಡಬೇಕು. ಯಾಕೆ ಬೇಡ? ಸಣ್ಣ ಪುಟ್ಟ ಒಂದು ಐದಾರು ಲಕ್ಷ ಸಮುದಾಯ ಇರುವಂತ ಒಂದು ಎಂ ಎಲ್ ಎ ಕ್ಷೇತ್ರ ಬೇಡವಾ? ಬೇಕು, ಯಾಕೆ ಬೇಡ? ಬೇಕು. ಹಾಗಾಗಿ ಅವ್ರಿಗೂ ಕೂಡ ಕೊಡ್ಬೇಕಿಂತ ಹಕ್ಕುಗಳನ್ನ ನೀಡ್ಬೇಕು. ಇನ್ನೊಂದು ಹೇಳಕ್ಕೆ ಬಯಸ್ತೀನಿ, ಆ ಈ ಈಗ ಇಲ್ಲಿ ಕೆಲವೊಂದ್ ಕಡೆ ಜಿಲ್ಲಾಡಳಿತಗಳು ಹೆಂಗಾಗ್ಬಿಟ್ಟಿವೆ ಅಂದ್ರೆ, ಇತ್ತೀಚೆಗೆ ರೀಸೆಂಟ್ ಆಗಿ ಆ ಚಿತ್ರದುರ್ಗದಲ್ಲಿ ಕೂಡ ಇಂಥ ಒಂದು ಇನ್ಸಿಡೆಂಟ್ ನಡೆದಿದೆ, ಮುತ್ತು ಕಟ್ಟುವ ಕಾರ್ಯಕ್ರಮ ಅಂತೇಳಿ. ಆ ಹುಡುಗಿ ಇನ್ನೂ ಚಿಕ್ಕವಳು, ಒಂದು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಇರ್ಬೋದು ಅಷ್ಟೇ. ಅಂತ ಒಂದು ಹುಡುಗಿಯನ್ನ ಇವ್ರಿಗೆ ಮುತ್ತು ಕಟ್ಟಿ ಇನ್ನೂ ಶೋಷಣೆ ಮಾಡ್ತಾರೆ, ಇನ್ನೂ ನೀನು ಹಿಂಗೆ ಇರು ಅಂತ ಹೇಳ್ತಾರೆ ಅಂದ್ರೆ ಎಷ್ಟರ ಮಟ್ಟಿಗೆ ಸಂಪ್ರದಾಯ ಅಥವಾ ದೇವರ ಹೆಸರಿನಲ್ಲಿ ಇವರು ಮತ್ತಷ್ಟು ಶೋಷಣೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳಿ ಆ ಬಹಳ ನೋವು ಅನ್ಸುತ್ತೆ. ಯಾಕಂದ್ರೆ ಜಿಲ್ಲಾಡಳಿತ ಎಲ್ಲ ಕಣ್ಮುಚ್ಕೋತಿದೆ. ಅಂತ ಜಿಲ್ಲಾಡಳಿತ ಆಗಿರ್ಲಿ, ಅಲ್ಲಿರುವಂತ ಅಧಿಕಾರಿ ಶಾಹಿ ವರ್ಗ ಆಗಿರ್ಲಿ, ರಾಜಕೀಯ ಶಾಹಿ ವರ್ಗ ಆಗಿರ್ಲಿ, ಈ ಬಂಡವಾಳಶಾಹಿ ವರ್ಗ ಆಗಿರ್ಲಿ, ಅಂತವುಗಳಿಗೆ ಧಿಕ್ಕಾರ ಹೋಗ್ತೀನಿ. ಯಾಕಂದ್ರೆ ನಮ್ಗೆ ಎಂದಿಗೂ ಒಪ್ಕೊಳ್ಳೋಕೆ ಆಗೋದಿಲ್ಲ. ನಾನೇನು ಬಂಡವಾಳಶಾಹಿ ವಿರೋಧಿ ಅಂತ ಅಲ್ಲ, ಯಾರು ಶೋಷಣೆ ಮಾಡ್ಬೇಕು, ಯಾರು ಇಂಥವ್ರು ಹಿಂಗೆ ಇರ್ಬೇಕಂತೇಳಿ ಬಯಸ್ತಾರೋ ಅಂತವ್ರು ಇರುತ್ತೆ ಅಷ್ಟೇ. ಇಂಥ ಪತ್ರಿಕೆ ಮುಂದಿನ ದಿನಮಾನಗಳಲ್ಲಿ ಇಲ್ಲಿರುವಂತ ಹೆಣ್ಣು ಮಕ್ಕಳಾಗಿರ್ಲಿ, ಅಲ್ಲಿ ಬಡವರಾಗಿರ್ಲಿ, ಯಾರು ಶೋ ನಮ್ಮ ಮುಖ್ಯವಾಗಿ ದೇವದಾಸಿ ಮಹಿಳೆಯರಿಗಾಗಿ ಇದೆ. ನನ್ನ ಪತ್ರಿಕೋದ್ಯಮ ಜೀವನ ಹಿಂಗೆ ಇರುತ್ತಂತಲ್ಲ, ಬೇರೆ ಬೇರೆ ಎಲ್ಲೇ ಶೋಷಣೆ ಇರಲಿ ಅದರ ವಿರುದ್ಧ ಇರ್ತೀನಿ. ಹೆಣ್ಮಕ್ಳ ಶೋಷಣೆ ಆಗಿರ್ಲಿ, ಶೋಷಿತರಾಗಿರ್ಲಿ, ಬೇರೆ ಯಾವುದೇ ರೀತಿಯಿಂದ. ಹಾಗಾಗಿ ಈ ಪತ್ರಿಕೆಯ ಜೊತೆಯಲ್ಲಿ ನೀವು ನಿಲ್ಬೇಕು, ಮಾಧ್ಯಮಗಳು ನಿಲ್ಬೇಕು. ಯಾವತ್ತು ಮಾಧ್ಯಮಗಳು ಮಾರಾಟ ಆಗ್ಬಾರ್ದು. ಯಾಕಂದ್ರೆ ಮಾಧ್ಯಮಗಳು ನಾನು ಐನೂರು ರೂಪಾಯಿ ಕೊಟ್ಟರೆ ಮಾತ್ರ ಸುದ್ದಿಯನ್ನು ಪ್ರಕಟಿಸ್ತೀನಿ ಅನ್ನೋ ಲೆವೆಲ್ಗೆ ಯಾವತ್ತೂ ಹೋಗ್ಬಾರ್ದು ಅನ್ನೋದು ನಂದೊಂದು ವಿನಂತಿ ಹಾಗೂ ಒಂದು ಅನಿಸಿಕೆ ಅಷ್ಟೇ. ಯಾಕಂದ್ರೆ ಒಂದು ಎಥಿಕ್ಸ್ ಇಟ್ಕೋಬೇಕು ಪತ್ರಿಕೋದ್ಯಮದಲ್ಲಿ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಎಲ್ಲರ ಧ್ವನಿ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಷ್ಟೊಂದು ಗಣ್ಯ ವ್ಯಕ್ತಿಗಳು ಹಾಗೂ ಇಷ್ಟೊಂದು ಜನ ಪತ್ರಿಕೋದ್ಯಮ ಪತ್ರಿಕೆ ಒಂದು ಬಂಧುಗಳಿದ್ದೀರಿ, ಇವರೆಲ್ಲ ನೀವು ಬೆಂಬಲವಾಗಿ ನಿಲ್ಬೇಕಂತ ವಿನಂತಿ ಮಾಡ್ಕೊಳ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ.